ಕಟ್ಟಕಡೆಯ ಹಳ್ಳಿಗಳಿಗೂ ಮೂಲಭೂತ ಸೌಕರ್ಯ ಕಲ್ಪಿಸಬೇಕು ಎಂದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಪ್ರತಿದಿನ ಬೊಬ್ಬಿಡುತ್ತಿವೆ. ಆದರೆ ಬೇಲೂರು ತಾಲೂಕಿನ ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಪ್ರತಿದಿನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದ್ದು, ಮೂಲಭೂತ ಸೌಕರ್ಯ ಒದಗಿಸಬೇಕಾದ ಶಾಸಕರು ಹಾಗೂ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಇಲ್ಲಿನ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹೌದು, ಹಳ್ಳಿಗಳು ರಾಷ್ಟ್ರದ ಬೆನ್ನೆಲುಬು ಎಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಹೇಳಿದ್ದಾರೆ. ಅನೇಕ ಗ್ರಾಮಗಳು ಗಾಂಧೀಜಿಯವರ ಮಾತುಗಳಿಂದ ಅಭಿವೃದ್ಧಿ ಪಥದಲ್ಲಿ ಮುನ್ನಡೆಯುತ್ತಿದೆ. ಇನ್ನು ಕೆಲ ಗ್ರಾಮಗಳು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿವೆ. ಇದಕ್ಕೆ ಉತ್ತಮ ಉದಾಹರಣೆಯಾಗಿ ಹಾಸನ ಜಿಲ್ಲೆಯ ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ವ್ಯಾಪ್ತಿಯ ಬೊಮ್ಮಡಿಹಳ್ಳಿ ಗ್ರಾಮ. ಇದು ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ದಲಿತ ಕುಟುಂಬಗಳು ಜೀವನ ನಡೆಸುತ್ತಿರುವ ಗ್ರಾಮ. ಗ್ರಾಮದಲ್ಲಿ ವ್ಯವಸ್ಥಿತವಾದ ಚರಂಡಿಗಳಿಲ್ಲ, ರಸ್ತೆಗಳಿಲ್ಲ, ಇರುವ ಚರಂಡಿಗಳಲ್ಲಿ ಸ್ವಚ್ಛತೆ ಇಲ್ಲವಾಗಿದೆ. ಚರಂಡಿ ನೀರು ರಸ್ತೆಯ ಮೇಲೆ ಹರಿಯುತ್ತಿದ್ರೂ ಕೊಳಚೆ ನೀರಿನಲ್ಲಿ ಸಾರ್ವಜನಿಕರು, ಮಕ್ಕಳು ಓಡಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಸ್ಪಂದಿಸಿಲ್ಲ. ಗ್ರಾಮ ಪಂಚಾಯಿತಿ ಪಿಡಿಒ ಗ್ರಾಮಗಳ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಇನ್ನು ಈ ವಿಚಾರವಾಗಿ ಬೊಮ್ಮಡಿಹಳ್ಳಿ ಗ್ರಾಮಸ್ಥರಾದ ಸುನಿಲ್ ಮತ್ತು ಧರ್ಮೇಶ್ ಮಾತನಾಡಿ, ನಮ್ಮ ಊರಿನಲ್ಲಿ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಕುಟುಂಬಗಳು ವಾಸ ಮಾಡುತ್ತಿವೆ. ಈಗಾಗಲೇ ನಮ್ಮ ಗ್ರಾಮದ ಸಮಸ್ಯೆಗಳನ್ನ ಕೋಗಿಲೆಮನೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಹೇಳಿದ್ರೂ ಯಾವುದೇ ರೀತಿಯ ಪ್ರಯೋಜನವಾಗುತ್ತಿಲ್ಲ. ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ಸಂಪೂರ್ಣವಾಗಿ ಬೀಳುವ ಸ್ಥಿತಿ ತಲುಪಿದೆ. ಮುಂದೆ ಏನಾದರೂ ಅನಾಹುತ ಸಂಭವಿಸಬಹುದು ಎಂಬ ನಿಟ್ಟಿನಲ್ಲಿ ಖಾಸಗಿ ಮನೆಯಲ್ಲಿ ಮಕ್ಕಳನ್ನ ಕೂರಿಸಿ ಅಂಗನವಾಡಿ ಕೇಂದ್ರ ನಡೆಸುತ್ತಿದ್ದೇವೆ. ಚುನಾವಣೆ ಸಂದರ್ಭದಲ್ಲಿ ನಮ್ಮೂರಿನ ಗ್ರಾಮಕ್ಕೆ ಕೈ ಮುಗಿದು ಹಲವು ಭರವಸೆಗಳನ್ನ ನೀಡಿದ್ದ ಶಾಸಕರು ನಮ್ಮ ಊರಿನ ಬಗ್ಗೆ ಗಮನ ಹರಿಸುತ್ತಿಲ್ಲ. ದಯವಿಟ್ಟು ನಮ್ಮ ಊರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿ ಎಂದು ಮನವಿ ಮಾಡಿದ್ರು.
ಪೇಟೆ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಒಂದು ಸುಂದರವಾದ ಗ್ರಾಮ ಅಂತ ಹೇಳ್ಬೋದು ಬೊಮ್ಮಡಿಹಳ್ಳಿ ಗ್ರಾಮ. ಸೊ ಇಲ್ಲಿ ಮೇಜರ್ ಆಗಿ ನಮಗೆ ಮೂಲಭೂತ ಮೂಲಭೂತ ಸೌಕರ್ಯಗಳು ಇಲ್ದಲೆ ನಮ್ದು ತುಂಬಾನೇ ಬೇಜಾರವನ್ನು ವ್ಯಕ್ತಪಡಿಸ್ತಾ ಇದೀವಿ. ಇಲ್ಲಿ ನಮ್ಮಲ್ಲಿ ಬಂದ್ಬಿಟ್ಟು ಅಂಗನವಾಡಿ ಮೇಜರ್ ಆಗಿ ಬಂದ್ಬಿಟ್ಟು ಅಂಗನವಾಡಿ ಸಮಸ್ಯೆ ಇದೆ. ಈ ಅಂಗನವಾಡಿ ಸಮಸ್ಯೆಗೆ ನಮಗೆ ಸಂಬಂಧಪಟ್ಟಂತ ಶಾಸಕರಾಗಿರ್ಬೋದು, ಸಿ ಸಿ ಒ ಆಗಿರ್ಬೋದು, ಸಿ ಡಿ ಪಿ ಆಫೀಸ್ ಆಗಿರ್ಬೋದು, ಅಥವಾ ಗ್ರಾಮ ಪಂಚಾಯತಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಅಂಗನವಾಡಿ ಪೂರಾ ಮಳೆಯಿಂದ ಶಿಥಿಲಗೊಂಡಿದ್ದು, ಅದು ಬೀಳೋ ಸ್ಥಿತಿಯಲ್ಲಿದೆ. ಸೊ ಇದಕ್ಕೆ ನಮಗೆ ಭಯ, ಇದಕ್ಕೆ ಯಾವುದೇ ತರದ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾವುದೇ ತರದ ಏನು ಅವಕಾಶ ಕೊಡ್ತಾ ಇಲ್ಲ, ಮತ್ತೆ ಬಂದು ನೋಡ್ತಾ ಇಲ್ಲ, ಏನಾಗಿದೆ ಅಂತಲೂ ಕೂಡ ತಿರುಗಿ ನೋಡ್ತಾ ಇಲ್ಲ. ಸೊ ನಾವೇನ್ ಮಾಡಿದ್ವಿ, ಈಗ ಮಕ್ಕಳ ಒಂದು ಭವಿಷ್ಯದಿಂದ ಏನಾಗ್ಬೋದು ಅನ್ನೋ ಅನಾಹುತದಿಂದ ನಾವು ನಮ್ಮ ಊರಿನ ಗ್ರಾಮಸ್ಥರು ಕೂಡ ಆ ಒಂದು ಖಾಸಗಿ ಮನೆ ಬೇರೆಯವ್ರ ಮನೆಯಲ್ಲಿ ಇಟ್ಟು ಈಗ ಮಕ್ಕಳಿಗೆ ಊರ ಪಾಠನ ಹೇಳ್ಕೊಡೋ ರೀತಿಯ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಜೊತೆಗೆ ಒಂದು ಚರಂಡಿ ವ್ಯವಸ್ಥೆನೂ ಕೂಡ ಸರಿಯಾಗಿಲ್ಲ. ಗ್ರಾಮ ಪಂಚಾಯತ್ ಕೂಡ ಯಾವುದೋ ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ, ಹೋಗ್ತಾರೆ, ಭರವಸೆಗಳನ್ನ ಕೊಡ್ತಾರೆ, ಯಾವುದೇ ತರದ ಅವರ ಭರವಸೆ ಭರವಸೆಗಳನ್ನ ಈಡೇರಿಸೋದು ಕೂಡ ನಾವು ನೋಡಿಲ್ಲ. ಜೊತೆಗೆ ನಮ್ಮಲ್ಲಿ ಅಲ್ಲೇನು ಟ್ಯಾಂಕರ್ಗಳಿಂದ ಅವು ಈಗಲೂ ಕೂಡ ನೋಡಿದ್ರು ಕೂಡ ಹುಳಗಳು ಓಡಾಡ್ತಿರ್ತವೆ, ಅದನ್ನ ಕೂಡ ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸಿಲ್ಲ. ನಾವು ಊರಿನ ವಾಲಂಟಿಯರ್ಸ್ ಆಗಿ ಎಷ್ಟೋ ಸರ್ತಿ ನಾವೇ ಕ್ಲೀನ್ ಮಾಡ್ಕೊಟ್ಟಿದ್ದೀವಿ. ಅದಕ್ಕೆ ಸಂಬಂಧಿಸಿದ ಗ್ರಾಮ ಪಂಚಾಯತಿಗೆ ಅರ್ಜಿನೂ ಕೊಟ್ಟಿದ್ದೀವಿ, ಅವರು ಕೂಡ ಯಾವುದನ್ನು ಕೂಡ ಪರಿಹಾರವನ್ನ ಇದುವರೆಗೂ ಮಾಡಿಕೊಟ್ಟಿಲ್ಲ. ಮೇಜರ್ ಆಗಿ ನಮಗೆ ಈ ತರ ತುಂಬಾ ಸಮಸ್ಯೆಗಳಿದೆ. ಆ ಊರಿನ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಆಮೇಲೆ ಅಂಗನವಾಡಿ ಸಮಸ್ಯೆ ಆಗಿರ್ಬೋದು, ಜೊತೆಗೆ ರಸ್ತೆಗಳಾಗಿರ್ಬೋದು, ಅದನ್ನ ಶುಚಿತ್ವವನ್ನ ಮಾಡ್ಕೊಡ್ತಾ ಸ್ವಚ್ಛತೆ ಕ್ಲಿಯರ್ ಮಾಡ್ಕೊಡ್ತಾ ಇಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾ ಅಧಿಕಾರಿಗಳಿಗೂ ಏನೇ ದೂರು ಕೊಟ್ಟರು ಕೂಡ ಯಾರು ಸ್ಪಂದಿಸ್ತಾ ಇಲ್ಲ. ಈಗ ನಿಮ್ ಕಡೆಯಿಂದ ನಮಗೆ ಏನಾದ್ರು ಇದಕ್ಕೆ ಒಂದು ನಮ್ಮ ಊರಿಗೆ ಒಂದು ವ್ಯವಸ್ಥೆನ ಮಾಡ್ಕೊಡ್ಬೇಕು, ನಮ್ಮ ನಮ್ಮ ಊರು ಒಂದು ಸುಂದರವಾಗಿರ್ತಕ್ಕಂಥ ಊರನ್ನಾಗಿ ಮಾಡ್ಕೊಡ್ಬೇಕಂತ ನಿಮ್ ಕಡೆಯಿಂದ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಒಂದು ಮನವಿಯನ್ನ ಮಾಡ್ಕೊಂತಾ ಇದ್ದೀವಿ.
ಅಂದರೆ ಏನು ಕೆಲಸಗಳಾಗಿಲ್ಲ ಗ್ರಾಮ ಪಂಚಾಯತಿ ಕಡೆಯಿಂದವ. ಇದು ಒಂದು ಸ್ವಚ್ಛತೆ ಅನ್ನೋದೇ ಇಲ್ಲ, ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆನೂ ಸರಿ ಇಲ್ಲ. ಎಲ್ಲ ದಲಿತರು ವಾಸ ಮಾಡ್ತಿರೋಂಥ ಊರು ನಮ್ಮದು. ಹಾಗಾಗಿ ಇಲ್ಲಿ ಪಂಚಾಯತಿ ಕಡೆ ಎಲ್ಲ ಹೋದ್ರೆ ಏನೋ ಅವ್ರೇನೋ ಒಂಥರ ಬೇಜವಾಬ್ದಾರಿಯಿಂದ ಮಾತಾಡೋದು, ಏನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಮತ್ತು ಪಂಚಾಯತಿ ಪಿ ಡಿ ಒ ಹತ್ರನೂ ಹೋಗಿ ಕಂಪ್ಲೇಂಟ್ ಮಾಡಿದ್ದೀವಿ, ಅದಕ್ಕೂ ಏನು ತಲೆ ಕೆಡ್ಸ್ಕೊತಿಲ್ಲ. ಕೆಲವ್ರಿಗೆ ಇರೋಕೆ ಮನೆ ಇಲ್ಲ, ಆಮೇಲೆ ಕೆಲವರಿಗೆ ಇನ್ನೂ ನಾನಾ ರೀತಿ ಕಾರಣಗಳಿದಾವೆ, ಬಟ್ ಏನು ತಲೆ ಕೆಡ್ಸ್ಕೊತಿಲ್ಲ. ನಾವು ಅವ್ರನ್ನೆಲ್ಲ ವಿಚಾರ್ಸೋಕ್ಕಾಗಲ್ಲ.
ಬಟ್ ಇವ್ರು ಪಂಚಾಯತಿ ಕಡೆಯಿಂದ ಎಲ್ಲ ವಿಚಾರಿಸ್ಕೋಬೇಕು. ಇವ್ರು ಏನಪ್ಪಾ ಅಂದ್ರೆ ನಾವು ಹೋಗಿ ಕೇಳಿದ್ರೆ ಏನೋ ಒಂಥರ ಬೇಜವಾಬ್ದಾರಿಯಿಂದ ಮಾತಾಡೋದು, ಆಮೇಲೆ ನಾಳೆ ಬಾ ನಾಡಿದ್ ಬಾ, ಬ ಈ ತರ ಯಾಕೆ ಈ ತರ ಈ ತರ ಎಲ್ಲ ಮಾತಾಡ್ತಾರೆ. ನಾವು ಓಟ್ ಹಾಕಿ ಗೆಲ್ಸಿರಲ್ವಾ? ಆಮೇಲೆ ನಮ್ಮ ಒಳ್ಳೆ ಒಳ್ಳೆ ಮೆಂಬರ್ ಬೇಕು ಅಂತ ಮೆಂಬರ್ನು ಆಯ್ಕೆ ಮಾಡ್ಕೊಂಡು ಐದು ವರ್ಷದಿಂದ ಅವರು ಏನು ಒಂದು ಕೆಲಸನೂ ಮಾಡ್ಸಿಲ್ಲ. ಕೆರೆ ಕಟ್ಟೆ ಎಲ್ಲ ಒಡೆದೋಗಿದ್ದಾವೆ, ಸ್ಕೂಲ್ ಮಕ್ಳು ಬರ್ತಿರ್ತವೆ, ಅಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ. ಮತ್ತೆ ಅಂಗನವಾಡಿ ಚೆನ್ನಾಗಿಲ್ಲ, ಅಂಗನವಾಡಿ ಕ್ಲೋಸ್ ಮಾಡಿದ್ದಾರೆ. ಅಂಗನವಾಡಿ ಎಲ್ಲ ಫುಲ್ ಭಾಗ ಬಿಟ್ಟಂಗಾಗಿ ಬಿದ್ದೋಗಕ್ಕಾಗುತ್ತೆ. ಅಂಗನವಾಡಿ ವ್ಯವಸ್ಥೆನೂ ಇಲ್ಲ, ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ. ಚರಂಡಿ ಏನಪ್ಪಾ ಅಂದ್ರೆ ನೀರ್ ಬರುತ್ತೆ, ನೀರ್ ಬಂದ್ಬಿಟ್ಟು ಒಂದ್ ಕಡೆ ಮೂಲೆಯಲ್ಲಿ ನಿಲ್ಲುತ್ತೆ, ಅದಕ್ಕೊಂದು ಮೋರಿ ವ್ಯವಸ್ಥೆನೂ ಇಲ್ಲ. ಫುಲ್ ಸೊಳ್ಳೆ ಮತ್ತೆ ಗಲೀಜು, ಮಕ್ಕಳೆಲ್ಲ ಆಟ ಆಡ್ತಿರ್ತವೆ, ನಾನಾ ರೀತಿ ಕಾಯಿಲೆಗಳು ಬರ್ತಿರ್ತವೆ. ಇವಾಗಿನ ಕಾಯಿಲೆಗಳು ನೀವೇ ನೋಡಿದಿರಲ್ವಾ? ನಾನು ಮನವಿ ಮಾಡ್ಕೊಳ್ಳೋದು ಇದೊಂದೇ, ಶಾಸಕರಲ್ಲಿ ಆ, ಬಂದು ಅದೇನು ಒಂಚೂರು ನೀವು ಒಂಚೂರು ನೋಡ್ಬೇಕು ಅಂತ. ಪಂಚಾಯತಿಯವ್ರಿಗೆ ಹೇಳೋದು ಒಂದೇ, ನಮ್ ಕಡೆ ಸ್ವಲ್ಪ ಗಮನ ಇರ್ಲಿ ಅಂತ. ಆ, ನಮ್ ನಮ್ಮೂರ್ ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಕೊಡಿ ತುಂಬಾ. ಶಾಸಕರೇ, ನಾವು ಮನವಿ ಮಾಡ್ಕೊಳ್ಳೋದು ಇದೆ, ನೀವು ಎಲೆಕ್ಷನ್ ಮುಂಚೆ ತುಂಬಾ ಸಲ ನಮ್ಮೂರ್ ಕಡೆ ಬಂದು ಹೋಗ್ತಿದ್ರಿ, ಹಿರಿಯರ ಕಾಲಿಗೆಲ್ಲ ಬೀಳ್ತಿದ್ರಿ, ಈ ತರ ಎಲ್ಲ ಮಾಡ್ತಿದ್ರಿ. ಆಮೇಲೆ ನಮಗೆ ಅದ್ ಮಾಡಿಸ್ಕೊಡ್ತೀನಿ ಇದ್ ಮಾಡಿಸ್ಕೊಡ್ತೀನಿ ಅಂತ. ಈಗ ಎಲೆಕ್ಷನ್ ಅಲ್ಲಿ ಗೆದ್ದಾದ್ಮೇಲೆ ಏನು ಮಾಡಿಸ್ಕೊಟ್ಟಿಲ್ಲ. ನಮ್ಮೂರ್ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಇಲ್ಲೇ ನೀವು ಇಲ್ಲೇ ಹೋಗ್ತಿರ್ತೀರಾ, ಇದ್ ಮಾಡ್ತಿರ್ತೀರಾ, ಬ ಬಂದ್ಬಿಟ್ಟು ಒಂದ್ಸಲ ನಮ್ಮೂರಿಗೆ ಬಂದ್ಬಿಟ್ಟು ನೋಡ್ಕೊಂಡು ಹೋಗಿ, ನೋಡ್ಕೊಂಡು ಹೋಗ್ಬಿಟ್ಟು ನಮ್ಮ ನಾವ್ ಏನಪ್ಪಾ ಅಂದ್ರೆ ಯಾವ ತರ ಇದೆ ಊರಿನ ಪರಿಸ್ಥಿತಿ ಎಲ್ಲ ವಿಚಾರಿಸ್ಕೊಂಡು ಹೋಗಿ. ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನೀವು ಒಂದ್ಸಲ ಬಂದು ನಮ್ಮ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.